ಲವ್ ಜಿಹಾದನ್ನು ಅವರು ಮಾತಾಡುತ್ತಾರೆಂದು, ಲವ್ ಜಿಹಾದನ್ನು ಅವರು ಮಾಡುತ್ತಾರೆಂದು ಇವರು ಇವರೇ ಆರೋಪಿಸಿ, ಲವ್ ಜಿಹಾದನ್ನು ಅವರು ಮಾತಾ ಅವರು ಮಾಡುತ್ತಾರೆಂದು ಇವರೇ ಆರೋಪಿಸಿ, ಅದಕ್ಕೆ ಪ್ರತಿಯಾಗಿ ಇವರು ಲವ್ ಕೇಸರಿ ಮಾಡಿ ಎಂದು ಅಬ್ಬರಿಸುತ್ತಿದ್ದರು ಟಿವಿನಲ್ಲಿ. ಅವರು ಕಳ್ಳತನ ಮಾಡುತ್ತಾರೆಂದು ಇವರೇ ಆರೋಪಿಸಿ ಇವರು ದರೋಡೆ ಮಾಡಬೇಕೆಂಬುತ್ತಿತ್ತು ಆ ವಾದ. ಮಾಧ್ಯಮ ಕ್ಷೇತ್ರ, ಅದರಲ್ಲೂ ದೃಶ್ಯ ಮಾಧ್ಯಮ ಕ್ಷೇತ್ರ ತನ್ನ ನೀತಿ, ನಿಯಮ, ಸಂಯಮ, ಮಾನ, ಮರ್ಯಾದೆ, ಘನತೆಗಳನ್ನು ತಾನೇ ತುಳಿದು ನಿಂತಿದೆ. ಬೇತಾಳದಂತೆ ಬೆನ್ನತ್ತಿ ಮಾಡಿಸಿದ ಅಕ್ಷತಾ ಅವರೇ, ಆಯಿತು. ಸ್ನೇಹಿತರೆ, ನಾನೀಗ ಅಷ್ಟಾಗಿ ಎಲ್ಲರಿಗೂ ಎಲ್ಲಿ ಅಷ್ಟಾಗಿ ಎಲ್ಲಿಗೂ ಹೋಗ್ತಾ ಇಲ್ಲ. ಆರೋಗ್ಯ ಕೈ ಕೊಡ್ತಾ ಇದೆ. ಆದರೂ ಕೂಡ ಇಲ್ಲಿ ಬಂದೆ. ಕಾರಣ, ರಘುರಾಮ ಶೆಟ್ಟರು ಪ್ರಜಾವಾಣಿಯಲ್ಲಿ ಇದ್ದಾಗಲೂ ಕೂಡ ನನಗೆ ಗೊತ್ತಿತ್ತು, ಮುಂಗಾರು ಪತ್ರಿಕೆ ನಡೆಸುತ್ತಿರುವಾಗಲೂ ಕೂಡ ನನಗೆ ಗೊತ್ತಿತ್ತು. ಅವರು ಇವತ್ತು ಕಣ್ಮರೆಯಾಗುತ್ತಿರುವ ಸಾಮಾಜಿಕ ನ್ಯಾಯದ ಪ್ರತೀಕವಾಗಿದ್ದರು. ಅವರು ದಲಿತರು, ಹಿಂದುಳಿದವರು, ಹಳ್ಳಿಗರು, ಅಸಹಾಯಕರು ಎಲ್ಲ ಕ್ಷೇತ್ರಗಳಲ್ಲೂ ಭಾಗವಹಿಸುವಂತಾಗಬೇಕು ಅಂತ ತಹತಹಿಸ್ತಿದ್ರು ಅವರು. ಇದನ್ನ ತಾವೆಲ್ಲಿ ಎಲ್ಲಿರ್ತದ್ರು ಅಲ್ಲೇ ತನ್ನ ಕಾರ್ಯಕ್ಷೇತ್ರದಲ್ಲೇ ಅವ ಅಳವಡಿಸಿಕೊಂಡಿದ್ದ ಈ ವಡ್ಡರ್ಸೆ ಶೆಟ್ ರಘುರಾಮ ಶೆಟ್ಟರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ ಸಮುದಾಯಕ್ಕೆ ಸೇರಿದವರು. ಈಗ ಅವರು ನಮ್ಮ ನಡುವೆ ಇಲ್ಲ. ಬಂಟರೂ ನೆನೆಸ್ ನೆನಪಿಸ್ಕೊಳ್ತಾ ಇಲ್ಲ ಅವ್ರನ್ನ. ಹಾಗೇನೆ ರಘುರಾಮ ಶೆಟ್ಟರು ತಮ್ಮ ಹೃದಯದಲ್ಲಿಟ್ಟುಕೊಂಡಿದ್ದ ತಳ ಸಮುದಾಯದವರು ಕೂಡ ನೆನಪಿಸ್ಕೊಳ್ತಾ ಇಲ್ಲ. ಈ ಸಂಕಟಕ್ಕೆ ನಾನಿಲ್ಲಿ ಬಂದೆ. ವಡ್ಡರ್ಸೆ ರಘುರಾಮ ಶೆಟ್ಟರ ಮುಂಗಾರು ಪತ್ರಿಕೆಯನ್ನ ನಾನು ಬಿಡುಗಡೆ ಮಾಡಿದೆ ಮಾಡಿದ್ದೆ. ರಘುರಾಮ ಶೆಟ್ಟರು ನನ್ನನ್ನು ಬಿಡದೆ ಹೆಚ್ಚು ಕಮ್ಮಿ ಎಳೆದುಕೊಂಡೇ ಹೋಗಿ ನನ್ನನ್ನು ಬಿಡುಗಡೆ ಮಾಡಿಸಿದರು. ಇಸ್ವಿ ಎಂಬತ್ನಾಲ್ಕು ಸೆಪ್ಟೆಂಬರ್ ದಿನಾಂಕ ಒಂಬತ್ತು ತೇಜಸ್ವಿ ಅಧ್ಯಕ್ಷತೆ ವಹಿಸಿದ್ದರು. ಅಂತೂ ಬಿಡುಗಡೆ ಮಾಡಿದೆ. ಐದಾರು ವಾಕ್ಯಗಳನ್ನು ಮಾತ್ರ ಮಾತಾಡಿದೆ. ಇವರು ಎರಡು ಅಂತ ಹೇಳ್ತಾ ಇದ್ದಾರೆ.
ಐದಾರು ಅಂದರೆ ಐದಾರು ವಾಕ್ಯಗಳು ಮಾತ್ರವೇ, ಬೇಕಾದ್ರೆ ಎಣಿಸಿ. ಅಲ್ಲಿ ಹೇಗೆ ಮಾತಾಡಿದನೋ ಹಾಗೆ ಕೂಡ ಹಾಗೇನೆ ಹಾಗಾಗೇನೆ ಇನ್ನೂ ನನ್ನ ಮನಸ್ಸು ಉಳಿದಿದೆ. ಬಹುಶಃ ನನ್ನ ಆ ಮಾತುಗಳ ಮೋಹಕ್ಕೆ ನಾನೇ ಒಳಗಾಗಿ ಬಿಟ್ಟಿದ್ದೆ ಅನಿಸುತ್ತದೆ ಈಗ ನೋಡಿದ್ರೆ. ಅಲ್ಲಿ ನಾನು ಮಾತಾಡಿದ್ದು ಇಷ್ಟೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ಆವಾಗ ಬರ್ಕೊಳಕ್ pen ಇಟ್ಕೊಂಡಿದ್ರು, ಬರ್ಕೊಂಡಿಲ್ಲ, ನೆನಪೇ ಇಲ್ಲ ಇವ್ರಿಗೆ. ಆಯ್ತಾ? ದಕ್ಷಿಣ ಕನ್ನಡದ ಜಿಲ್ಲೆಯವರು ವಿದ್ಯಾವಂತರು, ಬುದ್ಧಿವಂತರು ಎಂಬ ಮಾತು ನಮ್ಮ ಕಡೆ ಪ್ರಚಲಿತದಲ್ಲಿದೆ, ಪ್ರಚಲಿತವಾಗಿದೆ. ಜೊತೆಗೆ ಇದು ಭೂತಾರಾಧನೆ ಯಕ್ಷಗಾನದ ನೆಲ. ಇಲ್ಲಿನವರಿಗೆ ರಘುರಾಮ ಶೆಟ್ಟರ ಮುಂಗಾರು ಪತ್ರಿಕೆ ಸಾಹಸ ಹೇಗೆ ಕಾ ಹೇಗೆ ಕಾಣಿಸ್ಬೋದು ಅನ್ನೋ ಕುತೂಹಲ ನನಗೆ. ನಾನೇ ಊಹೆ ಮಾಡಿದೆ ಅವ್ರ ಮನಸ್ಸನ್ನ. ನೀವು ಹೀಗೆ ಅಂದ್ಕೊಳ್ಬೋದು. ದಕ್ಕ ಶೈಲಿಯಲ್ಲೇ ಮಾತಾಡಿದೆ ಒಂದು ವಾಕ್ಯ. ಏನಪ್ಪ ಅಂದ್ರೆ, ಈ ರಘುರಾಮ ಶೆಟ್ಟರ ಮಂಡೆಯಲ್ಲಿ ಬುದ್ಧಿ ಉಂಟು, ಈ ಬಾಲಕರನ್ನು ಕಟ್ಟಿಕೊಂಡು ಬಂದು ಸಮರಕ್ಕೆ ಹೊರಟಿದ್ದಾರಲ್ಲ ಅಂತ ನೀವು ದಕ್ಷಿಣ ಕನ್ನಡದವ್ರು ಮಾತಾಡ್ಬೋದು. ಆದರೆ ನೆನಪಿಡಿ, ಈ ರಘುರಾಮ ಶೆಟ್ಟಿ ಎಂಬ ವ್ಯಕ್ತಿ ನೀವು ಆರಾಧಿಸುವ ಭೂತ ದೈವದಂತೆ, ಈ ಬಾಲಕರು ಅಭಿಮನ್ಯುಗಳು. ಇದಷ್ಟೇ ನಾನು ಅವತ್ತಲ್ಲಿ ಮಾತಾಡುತ್ತು. ನಿಜ, ಮುಂಗಾರು ಪತ್ರಿಕೆಯ ಸಂಪಾದಕ ಮಂಡಳಿಯಲ್ಲಿದ್ದ ಆ ಬಾಲಕರು ಅಭಿಮನ್ಯುಗಳೇ ಆಗಿದ್ದರು. ಅವರು ಚಕ್ರವ್ಯೂಹ ಭೇದಿಸಬಲ್ಲವರಾಗಿದ್ದರು. ಆದರೆ ಅವರು ತಮ್ಮ ಅಪಕ್ವ ಆದರ್ಶಕ್ಕೆ ಬಲಿಯಾಗಿ ಕೆಲವೇ ತಿಂಗಳ ತಿಂಗಳಲ್ಲಿ ಮುಂಗಾರುವಿನಿಂದಲೇ ನಿರ್ಗಮಿಸಿಬಿಟ್ಟರು. ಇದನ್ನೆಲ್ಲ ನೋಡಿದಾಗ ಅನ್ನಿಸ್ತದೆ, ಈ ಬಾಲಕರು ಚಕ್ರವು ಚಕ್ರವ್ಯೂಹ ಭೇದಿಸಬಲ್ಲರಾಗಿದ್ದರು ನಿಜ. ಆದರೆ ಚಕ್ರವ್ಯೂಹ ಸದೆ ಬಡಿದು ಹೊರಟು ಬಂದು ಯುದ್ಧ ಗೆಲ್ಲುವುದು ಗೊತ್ತಿರಲಿಲ್ಲ, ಆ ಬಾಲಕರಿಗೆ ಗೊತ್ತಿರಲಿಲ್ಲ. ಹುಲಿಯಂತಾಡುವುದು ಗೊತ್ತಿತ್ತು, ಬೆಕ್ಕಿನಂತೆ ಮರಹತ್ತಿ ಉಳಿಯುವುದು ಗೊತ್ತಿರಲಿಲ್ಲ. ಬಹುಶಃ ಈಗ ಆ ಮಾಜಿ ಬಾಲಕರಿಗೂ ಹೀಗೆ ಅನ್ನಿಸುತ್ತಿರಬಹುದು. ಸ್ವಾಮಿ, ನಿಜನಾ? ನಿಜನ? ಸುಳ್ಳಾರು ಸುಳ್ಳೇ? ಓಕೆ. ಈ ಎಲ್ಲ ಆಗಿ ಮುಂಗಾರು ಪತ್ರಿಕೆಯಿಂದ ನಿರ್ಗಮಿಸಿದ ಆ ಬಾಲಕರು ನನಗೂ ಅಚ್ಚುಮೆಚ್ಚಿನವರೇ ಆಗಿದ್ದರು. ಆಗ ತುಂಬಾ ತೊಳಲಾಟಕ್ಕೆ ಒಳಗಾದೆ. ಹೆಚ್ಚು ಕಮ್ಮಿ ಒಂಟಿಯಾದ ರಘುರಾಮ ಶೆಟ್ಟರ ಮನಸ್ಥಿತಿಯನ್ನು ಊಹಿಸಿಕೊಳ್ಳಲಾರದಾದೆ ಅಥವಾ ಇದು ಅದನ್ನು ನೆನಪಿಸಿಕೊಳ್ಳಲು ಇಷ್ಟಪಡಲಾರನೇನೋ.
ಆಗ ಆದ ಒಂದು ಪ್ರಕರಣವನ್ನು ಪ್ರಸ್ತಾವಿಸುವೆ. ಅದನ್ನು ಪತ್ರಿಕೆ ಆರಂಭಿಸಿದ ಕೆಲವೇ ದಿನಗಳಲ್ಲಿ ಆರ್ಥಿಕ ಮುಗ್ಗಟ್ಟು ತತ್ತರಿಸುವಂತೆ ಮಾಡುತ್ತದೆ. ಪತ್ರಿಕೆ ಉಳಿಸಿ ನಡೆಸಲು ರಘುರಾಮ ಶೆಟ್ಟರು ಎಣಗಾ ಎಣಗಾಡತೊಡಗಿದ್ದರು. ಇದನ್ನು ಮಾಜಿ ಬಾಲಕ Dinesh Amin Mattu ಈಗ ಬಿಡುಗಡೆಯಾಗುತ್ತಿರುವ ಬೇರೆ ಮಾತು ಪುಸ್ತಕದ ತಮ್ಮ ಗುರು ನಮನದಲ್ಲಿ ಬರೆಯುತ್ತಾರೆ. ಮಾಜಿ ಬಾಲಕ ಅಂತ ಜೋಕ್ ಮಾಡ್ತಾ ಇದ್ದೀನಿ, ಯಾರು ನಗ್ತಾನೆ ಇಲ್ಲ. ಮಾಜಿ ಬಾಲಕ Dinesh Amin Mattu ಬ ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಆ ಅದೇ ಗುರು ನಮನದಲ್ಲಿ ಬರೆಯುತ್ತಾರೆ. ಈ ಇದು ಏನ್ ಬರೆಯೋದು ಅವರು ಅಂದ್ರೆ, ಈ ಶೀತಲ ಸಮರ ನಡೆಯುತ್ತಿದ್ದ ದಿನಗಳಲ್ಲಿಯೇ ಒಮ್ಮೆ ವಡ್ಡರ್ಸಿಯವರು ನ್ಯೂಸ್ ಪ್ರಿಂಟ್ ಖರೀದಿ ಸಮಸ್ಯೆ ಬಗೆಹರಿಸಲು ಎಸ್ ಬಂಗಾರಪ್ಪನವರನ್ನ ಬೆಂಗಳೂರಿನಲ್ಲಿ ಭೇಟಿಯಾಗಿದ್ದರು. ಬಂಗಾರಪ್ಪನವರು ತಮಗೆ ಗೊತ್ತಿದ್ದ ಅಬಕಾರಿ ಉದ್ಯಮಿಯೊಬ್ಬರಿಗೆ ಫೋನ್ ಮಾಡಿ ಒಂದು ಲಾರಿ ನ್ಯೂಸ್ ಪ್ರಿಂಟ್ ಕಳಿಸಲು ಹೇಳಿದ್ದರು. ಅದರ ಮರುದಿನ ಮುಂಗಾರು ಪತ್ರಿಕೆಯ ಮುಖಪುಟದಲ್ಲಿ ಸೀರೆ ಉಟ್ಟು ಬಳೆ ತೊಟ್ಟು ಇಂದಿರಾ ಗಾಂಧಿಯವರ ಮನೆ ಮುಂದೆ ನಿಂತ ಬಂಗಾರಪ್ಪನವರ ವ್ಯಂಗ್ಯ ಚಿತ್ರ ಪ್ರಕಟವಾಗಿತ್ತು ಅವರ ಪತ್ರಿಕೆನಲ್ಲೇ. ಇದು ತಮ್ಮ ಸಹೋದ್ಯೋಗಿಗಳು ಉದ್ದೇಶಪೂರ್ವಕವಾಗಿ ಮಾಡಿದ ಕೀಟಳ ಎಂದು ವಡ್ಡರ್ಸಿಯವರು ಬಹಳ ನೊಂದಿದ್ದರು. ಆ ಪತ್ರಿಕೆಯಲ್ಲಿ ವ್ಯಂಗ್ಯಚಿತ್ರ ಪ್ರಕಟವಾದ ದಿನ ಅಳುಕುತ್ತಲೇ ಭೇಟಿಯಾದ ಪತ್ರಿಕೆಯ ನಿರ್ದೇಶಕರೊಬ್ಬರಿಗೆ, ನನಗೆ ಶೆಟ್ರು ಏನೆಂದು ಗೊತ್ತು, ಶೆಟ್ರಿಗೆ ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳಿ ಅಂತ ಬಂಗಾರಪ್ಪನವರೇ ಸಮಾಧಾನ ಮಾಡಿ ಕಳಿಸಿದ್ರಂತೆ. ಆಗ ಬಂಗಾರಪ್ಪನವರ ಪ್ರಬುದ್ಧತೆ ನನಗೂ ಸ್ವಲ್ಪ ಸಮಾಧಾನ ನೀಡಿತ್ತು. ಒಟ್ಟಿನಲ್ಲಿ ಮುಂಗಾರು ಸಮರ ಹೊರಗೆ ಮಾತ್ರವಲ್ಲ, ಒಳಗೂ ನಡೆಯತೊಡಗಿತ್ತು. ಇದನ್ನು ಏನೆಂದು ಕರೆಯಬೇಕೋ ಗೊತ್ತಾಗ್ತಾ ಇಲ್ಲ. ವಿಧಿಯಾಟ ಅನ್ನೋದಕ್ಕೆ ನನಗೆ ಮನಸ್ಸಾಗ್ತಾ ಇಲ್ಲ. ನನಗೂ ಈಗಲೂ ನನಗೆ ಈಗಲೇ ಈಗಲೂ ಕೂಡ ಒಂದು ಕನ್ಫ್ಯೂಷನ್ ಗೊಂದಲ ಇದೆ. ಕನ್ಫ್ಯೂಷನ್ ಗೊಂದಲ ಎರಡು ಒಂದೇನೆ, ಹ್ಮ್ ಇರ್ಲಿ, ಡಬಲ್ ಇದೆ ಅಂತ. ಓಕೆ, ಈ ರಘುರಾಮ ಶೆಟ್ಟರು ನಾಯಕನೋ ಅಥವಾ ದುರಂತ ನಾಯಕನೋ ಅಂತ ಒಂದು ದೊಡ್ಡ ಒಂದು ದೊಡ್ಡ ಕನಸನ್ನು ಕಂಡು ಅದಕ್ಕೊಂದು ಮನೆ ಕಟ್ಟಿ ಆ ಮನೆಯ ಭಾರವನ್ನು ಹೊತ್ತು ಅದು ಕುಸಿಯುತ್ತಿದ್ದರೂ ಛಲ ಬಿಡದೆ ನೆಲಕಚ್ಚುತ್ತಾರಲ್ಲ, ಇದನ್ನು ನೋಡಿದ್ರೆ ದುರಂತ ನಾಯಕ ಎಂದೆನಿಸುತ್ತದೆ.
ಆದರೆ ಅದೇ ಆ ಕ್ಷಣದಲ್ಲೇ ಈ ವಡ್ಡರ್ಸೆ ರಘುರಾಮ ಶೆಟ್ಟಿ ಎಂಬ ಸಾಹಸಿಗ ಮುಂಗಾರು ಪ್ರಕಾಶನ ಸಂಸ್ಥೆ ಎಂಬ ಓದುಗರೇ ಮಾಲೀಕರಾಗಿದ್ದ ಪಬ್ಲಿಕ್ ಲಿಮಿಟೆಡ್ ಕಂಪನಿ ನಡೆಸಿ ಓದುಗರ ಒಡೆತನದ ಸಂಸ್ಥೆ ಕಟ್ಟುತ್ತಾರಲ್ಲ, ಇದು ಇಂದು ಮಾಡಬೇಕಾಗಿರುವ ಸಾಹಸವಾಗಿ ಉಳಿದಿದೆ. ಇದನ್ನು ತುಂಬ ಚೆನ್ನಾಗಿ ಅಮೀನ್ ಮಠ್ ಅವರು ಹೇಳಿದ್ರು. ಈ ಸಂಪತ್ತನ್ನ ರಘುರಾಮ ಶೆಟ್ಟರು ನಾಡಿಗೆ ಬಿಟ್ಟು ನಾಡಿಗೆ ಬಿಟ್ಟು ಹೋಗಿದ್ದಾರೆ. ಇದನ್ನೆನದು ನಾಯಕ ಪಟ್ಟ ಮತ್ತು ದುರಂ ದುರಂತ ನಾಯಕ ಪಟ್ಟ ಈ ಎರಡನ್ನೂ ತಕ್ಕಡಿಯಲ್ಲಿಟ್ಟು ತೂಗಿದಾಗ ಏನು ಏನು ಅರ್ಥ ಮಾಡ್ತಾವ್ರೆ, ಹೆಂಗ್ ತೂಗಿಸ್ತಾರೆ ಅವರ ಮನಸ್ಸು ನೋಡ್ತಾ ಇದ್ವಿ. ತಕ್ಕಡಿ ಮೇಲೆ ಕೆಳಗೆ ತೂಗಿ ತೂಗಿ ನಾಯಕ ಪಟ್ಟ ಒಂದು ಗುಲುಗಂಜಿ ತೂಕ ಹೆಚ್ಚಾಗಿ ತೂಗಿ ಗೆದ್ದು ನಿಲ್ಲುತ್ತದೆ. ಇಂದಿನ ನಮ್ಮ ಮಾಧ್ಯಮ ಕ್ಷೇತ್ರದ, ಅದರಲ್ಲೂ ದೃಶ್ಯ ಮಾಧ್ಯಮ ಕ್ಷೇತ್ರದ ಅವನತಿ ಕಂಡು ದುಃಖಿತನಾಗಿ ದುಃಖಿತನಾದ ನನ್ನ ಸುಪ್ತ ಮನಸ್ಸು ರಘುರಾಮ ಶೆಟ್ಟರಿಗೆ ನಾಯಕ ಪಟ್ಟವನ್ನೇ ಆಯ್ಕೆ ಮಾಡುತ್ತೇನೋ ಎಂದೂ ಅನಿಸುತ್ತದೆ. ಅಥವಾ ಇರಲಿ, ಇದು ಮುಖ್ಯವಲ್ಲ. ಇಂದು ಮಾಧ್ಯಮ ಕ್ಷೇತ್ರವು ಸಮಸ್ಯೆಗಳನ್ನು ವರದಿ ಮಾಡುತ್ತೀವಿಯೋ ಅಥವಾ ಸಮಸ್ಯೆಗಳನ್ನು ಹುಟ್ಟು ಹಾಕುತ್ತೀವಿಯೋ ಗೊತ್ತೇ ಆಗುತ್ತಿಲ್ಲ. ಉದಾಹರಣೆಗೆ ಹಿಜಾಬ್ ಕೇಸ್ನಲ್ಲಿ ನಿಜವಾದ ಸಮಸ್ಯೆಯ ಪಾಲೆಷ್ಟು, ಇದನ್ನು ಸಮಸ್ಯಾತ್ಮಕ ಮಾಡಿದ ಮಾಧ್ಯಮಗಳ ಪಾಲೆಷ್ಟು ನಿರ್ಧರಿಸಿ ದಯವಿಟ್ಟು ಹೇಳ್ತೀರಾ? ಇದೇ ರೀತಿಯ ಅನೇಕ ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ಮಾಧ್ಯಮ ಕ್ಷೇತ್ರ, ಅದರಲ್ಲೂ ದೃಶ್ಯ ಮಾಧ್ಯಮ ಕ್ಷೇತ್ರ ತನ್ನ ನೀತಿ, ನಿಯಮ, ಸಂಯಮ, ಮಾನ, ಮರ್ಯಾದೆ, ಘನತೆಗಳನ್ನು ತಾನೇ ತುಳಿದು ನಿಂತಿದೆ. ಇಂಥ ಸಂದರ್ಭದಲ್ಲಿ ರಘುರಾಮ ಶೆಟ್ಟರು ನೆನಪಾಗುತ್ತಾರೆ. ನೆನಪಾಗಲೂ ನೆನಪಾಗಬೇಕು ಕೂಡ. ಅವರ ಕನಸು ಓದುಗ ಒಡೆತನದ ಮಾಧ್ಯಮದ ಪ್ರಯತ್ನ ಇಂದಾದರೂ ನನಸಾಗಬೇಕಾಗಿದೆ. ಯಾಕೋ ಮಾತು ಗಂಭೀರ ಆಯಿತು. ಇದನ್ನು ಬರೆಯುತ್ತಿರುವಾಗ ಟಿವಿಯಲ್ಲಿ ಕತ್ತಿ ಜಡಪಿಸುತ್ತಾ ಲವ್ ಕೇಸರಿ ಸುದ್ದಿ ಬರುತ್ತಿತ್ತು. ಲವ್ ಜಿಹಾದನ್ನು ಅವರು ಮಾತಾಡುತ್ತಾರೆಂದು, ಲವ್ ಜಿಹಾದನ್ನು ಅವರು ಮಾಡುತ್ತಾರೆಂದು ಇವರು ಇವರೇ ಆರೋಪಿಸಿ, ಲವ್ ಜಿಹಾದನ್ನು ಅವರು ಮಾತಾ ಅವರು ಮಾಡುತ್ತಾರೆಂದು ಇವರೇ ಆರೋಪಿಸಿ ಅದಕ್ಕೆ ಪ್ರತಿಯಾಗಿ ಇವರು ಲವ್ ಕೇಸರಿ ಮಾಡಿ ಎಂದು ಅಬ್ಬರಿಸುತ್ತಿದ್ದರು ಟಿವಿನಲ್ಲಿ. ಅವರು ಕಳ್ಳತನ ಮಾಡುತ್ತಾರೆಂದು ಇವರೇ ಆರೋಪಿಸಿ ಇವರು ದರೋಡೆ ಮಾಡಬೇಕೆಂಬುತ್ತಿತ್ತು ಆ ವಾದ. ಆಯಿತು. ಈ ಟೈಮ್ ಈ ಟೈಮ್ನಲ್ಲಿ ನನಗೊಬ್ಬ ಕಿಡಿಗೇಡಿ ಹುಡುಗ ಫೋನ್ ಮಾಡಿ ತನ್ನ ಪರಿಚಯ ಹೇಳಿಕೊಂಡು, ಸಾರ್ ನಿಮ್ಮ ಅಭಿಮಾನಿ ಅಂದ. ಆಯ್ತಪ್ಪ ಆಯಿತು, ಏನು ಸಮಾಚಾರ ಅಂದೆ. ನಾನು ಪದ್ ನಾನೊಂದು ಪದ್ಯ ಹಾಡ್ತೀನಿ ನಮ್ಮ ಕಡೆದು, ನನ್ನ ಹೆಸರನ್ನು ಯಾರಿಗೂ ಹೇಳಬಾರ್ದು ಮಾತ್ರ ಅಂತ ಹೇಳ್ದ. ರುದ್ರಪ್ಪ ಕೇಳಬಾರ್ದು ಆಯ್ತು. ಅಂದದಕ್ಕೆ ಆಯಿತು, ನಾನು ಬೇರೆಯವ್ರಿಗೆ ಹೇಳಿದ್ರೆ ಒಂದು ಲಕ್ಷ ಕೊಡ್ತೀನಿ, ಟ್ರಾಫಿಕ್ಲಿದ್ದೀನಿ, ಬೇಗ ಆಡಪ್ಪ ಅಂತ ಮನೆಯಲ್ಲೇ ಕೂತು ಅವನಿಗಂದೆ. ಅವನು ಜನಪದ ಮತ್ತಿನಲ್ಲಿ ಹಾಡ್ದ. ನಾನು ಅವನಿಗೆ ಶರಣಾದೆ ಅಂದೆ. ಯಾಕಂದರೆ ಅವನು ಹಾಡಿದ್ದು ಲವ್ ಕೇಸರಿ, ಲವ್ ಜಿಹಾದ್ಗೆ ಉತ್ತರವಾಗಿತ್ತು. ಅವನು ಹಾಡ್ದ ಹಾಡಿದು ಒಂದೆಂಟು ಸಾಲಿದೆ, ಅದನ್ನು ಓದ್ಬಿಡ್ತೀನಿ ನಾನು. ಮಾವ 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 ಕೇಳೋ ಮಂಗ್ಯ, ಕತ್ತಿ ಜಡಪಿಸದ ಬಂದು ನನ್ನ ಮುಂದ ನಿಂದು, ಹಿಂಗ ಲವ್ ಮಾಡು ಲವ್ ಮಾಡು ಅಂದರ ಹೆಂಗ ಹೆಂಗೆ ಹೆಂಗ ಮಾಡಲೋ ಲವ್ವ, ಹೆಂಗ ಮಾಡಲೋ ಲವ್ವ, ನಿನ್ನ ಎದೆಯೊಳಗೆ ಇಲ್ಲದ ಲವ್ವ ಮಾಡೆಂದರೆ ಹೆಂಗ ಮಾಡಲೋ ಲವ್ವ. ಲವ್ ಲವ್ ಅಂದರ ಏನು ಮಾವ ಏನು ಮಾವ, ಕೇಳೋ ಮಾವ ಹೇಳ್ತೀನಿ ಹೇಳ್ತೀನಿ, ನಾ ಹೇಳಿದ ಮೇಲೆ ನೀ ಕೇಳು. ಲವ್ ಅಲ್ಲಿ ಯುದ್ಧ ಯಾಕೋ ಮಾವ, ಲವ್ವೇ ಧರ್ಮವು ಕೇಳು. ಲವ್ ಅಂದರ ಕಾಮನ ಬಿಲ್ಲು, ಅದರೊಳಗೈತಿ ರಂಗು ರಂಗು ಹೇಳು. ಏಕ ಬಣ್ಣವಾದರು ಏಕ ಬಣ್ಣವಾದರದು ವಾಕರಿಯೋ ವಾಕರಿಕೆಯೋ, ಬಣ್ಣ ಬಣ್ಣದ ಓಕಳುವಿಕೆಯೋ ಲವ್. ಮಾವ ರಂಗು ರಂಗಲ್ಲಿ ಬಾರೋ, ಕತ್ತಿ ಮುರಿದೆಸೆದು ಬಾರೋ, ಲವ್ ಮಾಡೋನು ಬಾರೋ, ಓಕಳಿಯೋ ಆಡೋನು ಬಾರೋ. ಇದು ಆ ಹುಡುಗ ಹಾಡ್ದ ಹಾಡು. ಹೆಂಗಪ್ಪ ಇದು ನಾನು ಯೋಚನೆ ಮಾಡ್ತಿದ್ದವಾಗ, ಲವ್ ಜಿಹಾದ್ ಅಂತೆ. ಲವ್ ಅಂದ್ರೆ ಎಲ್ರಿಗೂ ಗೊತ್ತು, ಜಿಹಾದ್ ಅಂದ್ರೆ ಧರ್ಮ ಯುದ್ಧ ಅಂತೆ. ನಾನು ಯಾರಾದ್ರೂ ಕೇಳ್ಕೊಂಡೆ ಏನ್ರಿ ಜಿಹಾದ್ ಅಂತ. ನಿಜವಾದ ಲವ್ ಧರ್ಮವನ್ನೂ ಮೀರುತ್ತದೆ, ಹೌದಲ್ಲ? ಇನ್ನು ಲವ್ ಮತ್ತು ಯುದ್ಧ ಅಜಗಜಾಂತರ ಕ್ರಿಯೆಗಳು. ಹಾಗೆ ಇತ್ತೀಚೆಗೆ ಲವ್ ಕೇಸರಿ ಅಂತ ರಂಗಪ್ರವೇಶ ಮಾಡಿದೆ. ಕೇಸಿ ಕೇಸರಿ ಅಂದ್ರೆ ವಿರಕ್ತಿ, ಹೌದಲ್ವಾ? ಈ ಲವ್ ಮತ್ತು ಆ ವಿರಕ್ತಿ ಹೇಗೆ ಕೂಡ್ತವೆ, ಹೇಗೆ ಕೂಡ್ತವೆ? ಈ ವಿರಕ್ತಿ ಇರುವವನ್ನ ಲವ್ ಮಾಡಿದ್ರೆ ಮಾಡಿದವರ ಪಾಡೇನು?
ಇದು ಗಂಡಸರ ಸಮಸ್ಯೆ ಆಗಿಬಿಟ್ಟಿದೆ. ಹೆಣ್ಣೆಂದರೆ ಮನಸ್ಸೇ ಇಲ್ಲದ ಕೀಲುಗೊಂಬೆ ಅಂತ ಈ ಗಂಡಸರು ಅಂದುಕೊಂಡಂತಿದೆ. ಹೀಗೆಲ್ಲ ಧರ್ಮ ಸೂಕ್ಷ್ಮತೆಯ ಚಿಂತೆ ಮಾಡುತ್ತಾ ನನ್ನ ತಲೆ ಕೆಟ್ಟು ಎಕ್ಕುಟ್ಟೋಗಿತ್ತು. ಇಂಥ ಸಂಕಷ್ಟದಲ್ಲಿ ಆ ಕಿಡಿಗೇಡಿ ಹುಡುಗನ ಜಾನಪದ ಮಟ್ಟು ಬಂದು ನನ್ನ ತಲೆ ನೇವರಿಸಿ ಸಾಂತ್ವನ ನೀಡಿತು. ಅದಕ್ಕಾಗಿ ಅವನಿಗೆ ಕೃತಜ್ಞತೆಗಳು. ಕ್ಷಮೆ ಇರಲಿ, ನಾನು ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಇಷ್ಟು ಮಾತಾಡಬೇಕೆಂದುಕೊಂಡಿರಲಿಲ್ಲ. ಈ ಒಂದು ವಿಸ್ಮಯ ಹೇಳಿ ನನ್ನ ಮಾತು ಮುಗಿಸುತ್ತೇನೆ. ಎಲ್ಲರಿಗೂ ಗೊತ್ತಿದೆ, ಅಸಮಾನತೆ ಮೌಲ್ಯದ ಚಾತುರ್ವರ್ಣದ Hindu ಗುಂಪಿನ, ಚಾತುರ್ವರ್ಣದ ಪ್ರತಿಪಾದಿಸುವ ಆ ಮೌಲ್ಯದ ಒಂದು ಗುಂಪು ಅಷ್ಟೇ ಅದು. Hindu ಗೊಲ್ ಗುಂಪಿನ ಪ್ರತಿಪಾದಕ, ಅದು Hindu ಧರ್ಮದ ಅಲ್ಲ, Hindu ಗುಂಪಿನ ಪ್ರತಿಪಾದಕರವರು ಅಷ್ಟೇ. ಯಾವುದು ಚಾತುರ್ವರ್ಣ ಧರ್ಮದ್ದು. ಚಾತುರ್ ಗುಂಪು ಚಾತುರ್ವರ್ಣ ಗುಂಪಿನ Hindu ಪ್ರತಿಪಾದಕ ಆರ್ ಎಸ್ ಎಸ್ನ ಶ್ರೀ ಗೋಲ್ವಾಲ್ಕರ್ ಹಾಗೂ ಹಿಂಸಾಮೂರ್ತಿ ಶ್ರೀ ನಾಥುರಾಮ್ ಗೋಡ್ಸೆ ಇವರ ಕುಮಲ್ ಕುಮೌಲ್ಯಗಳನ್ನು ಉಚ್ಚಾರಣೆ ಮಾಡೋಕ್ಕೆ ಕಷ್ಟ ನನಗೆ, ಭಾರತದೆಲ್ಲೆಡೆ ಬಿತ್ತಿ ಬೆಳೆಯಲು Nagpur R S S Nagpur R S S ಅವಿರತ ಪ್ರಯತ್ನಿಸುತ್ತ ಪ್ರಯತ್ನಿಸುತ್ತಲೇ ಇದೆ. ಭಾರತದ ತುಂಬೆಲ್ಲ ಗೋಲ್ವಾಲ್ಕರ್ ಮತ್ತು ಗೋಡ್ಸೆ ನಿರ್ಮಾಣ ಮಾಡಲು ಸ್ಥಳಾವಸ ಸ್ಥಳಾವಕಾಶಕ್ಕಾಗಿ ಈ ಚಾತುರ್ವರ್ಣದ Hindu ಗುಂಪು ಭಾರತವನ್ನೆಲ್ಲ ಆವರಿಸಿಕೊಂಡಿರುವ ಗಾಂಧಿ ಮತ್ತು ಅಂಬೇಡ್ಕರ್ರನ್ನ ನಿರ್ನಾಮ ಮಾಡಲು ಸತತವಾಗಿ ಗಾಂಧಿ ಅಂಬೇಡ್ಕರ್ ಎಂಬ ಆಲ ಮತ್ತು ಅರಳಿ ಮರಗಳನ್ನು ಕೊಚ್ಚಿ ತರಿದು ಕತ್ತರಿಸಿ ತುಳಿದು ಏನೆಲ್ಲ ಮಾಡುತ್ತಿದೆ. ಆದರೂ ಆದ್ರೂ ಪೌರತ್ವ ಕಾಯ್ದೆ ತಿದ್ದುಪಡಿ C A A N R C ಸಂದರ್ಭ ಭುಗಿಲೆದ್ದಾಗ ಅದರೊಳಗಿಂದ ಮೂಡಿದ ಗಾಂಧಿ ಅಂಬೇಡ್ಕರ್ ಪ್ರಭಾವಳಿ ಭಾರತ ತುಂಬ ಆವರಿಸಿಕೊಳ್ಳುವ ಪರಿ ಇದೇನು ಚೋದ್ಯ. ಆಗ ಜನರ ಬೇಗುದಿಗೆ ಗಾಂಧಿ ಅಂಬೇಡ್ಕರ್ ಸಾಂತ್ವನ ನೀಡಿದರೆ, ಗಾಂಧಿಯವರನ್ನು ಕಡೆದು ಸ ಅದರ ಕಡೆದು ಸತ್ವವನ್ನಷ್ಟೇ ತೆಗೆದಿಟ್ಟು ತೆಗೆದಿಟ್ಟುಕೊಂಡು ಪ್ರತಿಮೆ ಮಾಡಿ ನಿಲ್ಲಿಸಿದರೆ ಅದರೊಳಗೆಯಿಂದ ಅದರೊಳಗಡೆಯಿಂದ ಆ ಪ್ರತಿಮೆಯಿಂದ ಎಸೆನ್ಸ್ ತೆಗೆದುಕೊಂಡು ಪ್ರತಿಮೆ ಮಾಡಿದ ಅದರಿಂದ ಸಹನೆ ಮತ್ತು ಪ್ರೀತಿ ಸೂಸುತ್ತದೆ, ಹೊರಗಡೆ ವ್ಯಕ್ತ ಆಗುತ್ತೆ. ಸಹನೆ ಮತ್ತು ಪ್ರೀತಿ ಸೂಸು ಸೂಸುತ್ತದೆ. ಹಾಗೆ ಅಂಬೇಡ್ಕರ್ಗಾಗಿಯೂ ಈ ನೆಲ ಕಾತರಿಸುತ್ತಿದೆ. ನ್ಯಾಯಕ್ಕೆ ನ್ಯಾಯದ ಹಕ್ಕೆ ಇಲ್ಲದ ಸಂದರ್ಭದಲ್ಲಿ ನ್ಯಾಯಕ್ಕೇನೆ ನ್ಯಾಯದ ಹಕ್ಕು ಸಿಗುವಂತಾಗಲು ಕಾರಣರು ಅಂಬೇಡ್ಕರ್. ಅಂಬೇಡ್ಕರ್ರನ್ನು ಕಡೆದು ಸತ್ವವನ್ನಷ್ಟೇ ತೆಗೆದಿಟ್ಟುಕೊಂಡು ಪ್ರತಿಮೆ ಮಾಡಿ ನಿಲ್ಲಿಸಿದರೆ ಅದರೊಳಗಿಂದ ನ್ಯಾಯ, ಸಮಾನತೆ ಹೊರಸೂಸು ಹೊರಸೂಸುತ್ತದೆ. ಸಹನೆ, ಪ್ರೀತಿ, ನ್ಯಾಯ, ಸಮಾನತೆಯ ಜಲಕ್ಕಾಗಿ ಭಾರತದ ನೆಲ ಚಾತಕ ಪಕ್ಷಿಯಂತೆ ಕಾಯುತ್ತಿಲ್ಲವೇ? ಇಷ್ಟೇ ನನ್ನ ಮಾತು. ನಮಸ್ಕಾರ.